ನಾಲಿಗೆ ಹರಿಬಿಟ್ಟು ಕ್ಷಮೆ ಕೇಳದೆ ಮತ್ತೆ ಮೊಂಡತನ. ಕನ್ನಡಿಗರ ಕ್ಷಮೆ ಕೇಳಲ್ಲ ಎಂದ ನಟ ಕಮಲ್ ಹಾಸನ್ ಮೊಂಡತನ. ನನ್ನ ಮಾತನ್ನ ತಪ್ಪಾಗಿ ಅರ್ಥೈಸಲಾಗಿದೆ ಎಂದ ಕಮಲ್ ಹಾಸನ್. ನಾನು ಏನೋ ಹೇಳಿದ್ದೇನೋ ಅದೆಲ್ಲ ಪ್ರೀತಿಯಿಂದಲೇ ಹೇಳಿದ್ದೇನೆ, ನಾನು ಹೇಳಿದ್ದು ಸರಿ ಇದೆ, ಎಂದಿಗೂ ನಾನು ಕ್ಷಮೆ ಕೇಳಲ್ಲ ಎಂದ ನಟ. ನನಗೆ ಭಾಷಾ ಇತಿಹಾಸದ ಬಗ್ಗೆ ಸಾಕಷ್ಟು ಇತಿಹಾಸಕಾರರು ಕಲಿಸಿದ್ದಾರೆ, ಬೇರೆ ಯಾವ ಉದ್ದೇಶದಿಂದಲೂ ಆ ಮಾತು ಹೇಳಿಲ್ಲ ಎಂದ ಕಮಲ್ ಹಾಸನ್. ಸೊ ಮಿಸ್ಟರ್ ಕಮಲ್ ಹಾಸನ್ ಅವರೇ, ಆನೆಗಳನ್ನ ಕಟ್ಟಿ ಕರಿಮಣ್ಣಿನಲ್ಲೇ ಭತ್ತ ರಾಗಿಯನ್ನ ಬೆಳೆದ ಸೌಗಂಧದ ನಾಡಲ್ಲಿ ಸ್ವಚ್ಛವಾದ ಕನ್ನಡ ಮಾತನ್ನ ಮಾತನಾಡೋ ನಮಗೆ ಇತಿಹಾಸದ ಪಾಠವನ್ನ ಕಲ್ಸಕ್ ನೀನ್ ಯಾರಪ್ಪ? ಇತಿಹಾಸ 200, 300, 2000, 5000 ವರ್ಷದ ಇತಿಹಾಸ ನಮಗ್ ಗೊತ್ತು. ಕರುನಾಡು ಅಂತ ಬಂದಿರೋದು ಒಂದು ಕರಿಮಣ್ಣಿನಿಂದ, ಇನ್ನೊಂದು ನಾವು ಯಾವುದೇ ಯುದ್ಧಕ್ಕೆ ಹೋದ್ರೆ ಗಜಪಡೆ ನಮ್ಮ ಬಲ, ಸೊ ಕರಿ ಅಂದ್ರೆ ಆನೆ, ಸೊ ಕರ್ನಾಡು ಅಂತ ಬಂತು. ಈ ಇತಿಹಾಸ ನಮಗ್ ಗೊತ್ತು. ಇಲ್ಲಿವರೆಗೂ ಯಾರು ನಿನ್ನನ್ನ ಮೈ ಮುಟ್ಟಿಲ್ಲ ಅನ್ನೋ ಅಹಂನಲ್ಲೇ ಕಾಲ ಕಳಿಬೇಡಪ್ಪ. ನಮ್ಮ ಕನ್ನಡ ಹೋರಾಟಗಾರರು ಕಲಿಗಳು ಕನ್ನಡಕ್ಕಾಗಿ ಉಸಿರನ್ನೇ ಕೊಡೋಕೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ನೀನೆಲ್ಲಾದ್ರೂ ಕ್ಷಮೆಯನ್ನ ಕೇಳದೆ ನಮ್ಮ ಕರುನಾಡ ಬಾರ್ಡ್ರೊಳಗ್ ಬರ್ತೀಯ ಅಂದ್ರೆ 6 ಕೋಟಿ ಕರ್ನಾಟಕದ ಕೆಚ್ಚದೆಯ ಕನ್ನಡಿಗರು ನಿನ್ನ ಹಣ್ಗೈ ನೀರ್ಗೈ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಲ್ಲ, ಶಿವಣ್ಣನ ಮುಂದೆ ಹೇಳ್ದೆ ಅಲ್ವಾ, ಇದೇ ನಮ್ಮ ಶಿವಣ್ಣ ನಿನ್ನ ಫಸ್ಟ್ ಟೈಮ್ ನೋಡಿದಾಗ ಅಪ್ಕೊಂಡಾಗ ತಪ್ಕೊಂಡಾಗ ಅಯ್ಯೋ ಎಂತ ಫೀಲ್ ಆಯ್ತು, ನಾನು 2 ದಿನ ಸ್ನಾನನೇ ಮಾಡಿಲ್ಲ, ನಾನು ಅವರ ಅಪ್ಪಟ ಅಭಿಮಾನಿ ಅಂತ ಹೇಳಿದ್ರು. ಇಂತಹ ಶಿವಣ್ಣ ನಿಮ್ಮ ಮನೆಗೆ ಅಂದ್ರೆ ನಿಮ್ಮ ನಾಡಿಗೆ ಅತಿಥಿಯಾಗಿ ಬಂದಾಗ ಅಪ್ಪಟ ಅಭಿಮಾನಿ, ಅಪ್ಪಟ ಸ್ನೇಹಿತರಾಗಿ, ಅಪ್ಪಟ ಅತಿಥಿಯಾಗಿ ನಿಮ್ಗೆ ನಿಮ್ಮ ಮನೆಗೆ ಬಂದಿದ್ರು. ಅತಿಥಿ ಸತ್ಕಾರನ ನೀವು ಇದೇ ತರ ಮಾಡದ ಬನ್ನಿ, ಕರ್ನಾಟಕದಲ್ಲಿ ಅತಿಥಿ ಸತ್ಕಾರ ಅಂದ್ರೆ ಏನು ಅಂತ ನಾವು ತೋರಿಸ್ತೀವಿ. ನಾವು ಕನ್ನಡಕ್ಕಾಗಿ ಯಾವ ತರ ಹೋರಾಟವನ್ನ ಮಾಡ್ತೀವಿ, ಕನ್ನಡ ಯಾವ ತರ ಇದೆ, ಕನ್ನಡದ ಇತಿಹಾಸ ಹೇಗಿದೆ. ಅಲ್ಲ ಅಲ್ಲ ಕಣಯ್ಯ, ತಮಿಳ್ನಾಡು ತಮಿಳು ಯಾವ ಪ್ರಾಂತ್ಯಕ್ಕೆ ಸೇರಿದ್ದು? ಮೈಸೂರು ಪ್ರಾಂತ್ಯಕ್ಕೆ ಸೇರಿರೋದು. ಎಲ್ಲಿಂದ ಬಂತು? ನಿಮ್ಮ ತಮಿಳಿಂದ ನಮ್ಮ ಕನ್ನಡ ಬಂದಿರೋದಾ? ನಮ್ಮ ಕನ್ನಡದಿಂದ ನಮ್ಮ ಕರ್ನಾಟಕದಿಂದ ನಿಮ್ಮ ತಮಿಳ್ನಾಡು ಹುಟ್ಟಿರೋದಷ್ಟೇ. ಇದ್ರ ಮುಂದೆ ನೀನ್ ಯಾರಯ್ಯ ನಾವು ಎಕ್ಸ್ಪ್ಲೈನ್ ಮಾಡೋಷ್ಟು? ನೀನೇ ದೊಡ್ಡ ಲಬಕ್ ದಾಸ್ ಅಂತೂ ಅಲ್ಲ.